ನನ್ನ ನೆಚ್ಚಿನ ಮತ್ತು ಅಚ್ಚುಮೆಚ್ಚಿನ ಸಿನಿಮಾ ಮತ್ತು TV ಪ್ರೇಕ್ಷಕರುಗಳಿಗೂ ಆತ್ಮೀಯರಿಗೂ ಸ್ನೇಹಿತರುಗಳಿಗೂ ನನ್ನ ನಮಸ್ಕಾರಗಳು. ನನಗೆ ತುಂಬ ಹರ್ಷವಾಗುತ್ತೆ ಈ ವಿಷಯವನ್ನು ಹೇಳೋಕ್ಕೆ. ಕರ್ನಾಟಕ ಫಿಲಂ ಅಸೋಸಿಯೇಷನ್ ಎಂಬ ಫಿಲಂ ಚೇಂಬರ್ನ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಏಪ್ರಿಲ್ 3ರಂದು, ಅಂದರೆ ಬುಧವಾರ, ಮಡಿಕೇರಿಯ ಪತ್ರಕರ್ತರ ಭವನದಲ್ಲಿ ಏರ್ಪಾಡು ಮಾಡಲಾಗಿದೆ. ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಇದನ್ನು ಬೆಂಗಳೂರಿನ MS Ravindra ಅವರ ಸಾರಥ್ಯದಲ್ಲಿ ಸ್ಥಾಪನೆ ಮಾಡಲಾಗಿದೆ. ನಾವು ಈ ಪ್ರೆಸ್ ಮೀಟ್ನಲ್ಲಿ ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಇದರ ಮುಖ್ಯ ಉದ್ದೇಶಗಳೇನು, ಯಾತಕ್ಕೋಸ್ಕರ KFA ಪ್ರಾರಂಭ ಮಾಡಿದ್ದೀವಿ, ಇದರ ಕಾರ್ಯಕ್ರಮಗಳೇನು ಮತ್ತು ಇತರೆ ಸಂಬಂಧಪಟ್ಟ ವಿಷಯಗಳನ್ನು ನಾವು ತಿಳಿಸ್ಕೊಡ್ತೇವೆ. ಇದಕ್ಕಾಗಿ ನಾವುಗಳು ಮಡಿಕೇರಿಗೆ ಹೋಗಿ ಪತ್ರಕರ್ತರ ಭವನದಲ್ಲಿ ಪತ್ರಕರ್ತರನ್ನು ಉದ್ದೇಶಿಸಿ ಈ ವಿಷಯಗಳನ್ನು ತಿಳಿಸ್ಕೊಡ್ತೇವೆ. ಈ KFA ಅನ್ನೋದು ಒಂದು ಅತ್ಯುತ್ತಮವಾದಂಥ ಸಂಸ್ಥೆ ಅಂತ ಹೇಳೋದಕ್ಕೆ ನನಗೆ ತುಂಬ ಹರ್ಷವಾಗುತ್ತೆ, ತುಂಬ ಸಂತೋಷವಾಗುತ್ತೆ. ನಾನು ಮತ್ತು ಈ KFA president MS Ravindra ಅವರು ಎಲ್ಲರನ್ನೂ ಕೇಳ್ಕೊಳ್ತೇವೆ, ಈ ಒಂದು KFAಗೆ ಹೆಚ್ಚು ಹೆಚ್ಚು ಜನ ಮೆಂಬರ್ಗಳಾಗಬೇಕು. ಅದರಿಂದ ನಾನಾ ತರಹದ ಉಪಯೋಗಗಳು ನಮ್ಮ ಸಿನಿಮಾ ರಂಗದಲ್ಲಿರಬಹುದು, TV ಮಾಧ್ಯಮದಲ್ಲಿರ್ಬೋದು, ಇವರೆಲ್ರಿಗೂ ಅನುಕೂಲವಾಗುತ್ತೆ ಅಂತ ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ನಮಗೆ ಇಷ್ಟ ಆಗುತ್ತೆ. ಆದುದರಿಂದ ಈ ಪ್ರೆಸ್ ಮೀಟ್ ಅಂದರೆ ಏಪ್ರಿಲ್ 3ರಂದು ಬುಧವಾರ ಮಡಿಕೇರಿಯ ಪತ್ರಕರ್ತರ ಭವನದಲ್ಲಿ ಪ್ರೆಸ್ ಮೀಟನ್ನು ಏರ್ಪಾಡು ಮಾಡಲಾಗಿದೆ. ಇದು ಸಕ್ಸಸ್ ಆಗಲಿ ಅಂತ ನನ್ನ ಮತ್ತು MS Ravindra ಅವರ ಕಳಕಳಿಯ ಪ್ರಾರ್ಥನೆ.